ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಯೂನಿವರ್ಸಲ್ಲಿ, ನಮ್ಮ ಬ್ರಹ್ಮಾಂಡದಲ್ಲಿ ವೆಲ್ತ್ ಅಂತ ಒಂದು ಜಾಗ ಇದೆ. ವೆಲ್ತ್ ಅಂದರೆ ಆರ್ಥಿಕತೆ. ಅದು ಲಾರ್ಜರ್ ಸ್ಕೇಲಲ್ಲಿ ತಗೊಂಡಾಗ ಲಾರ್ಜರ್ ಸ್ಕೇಲಲ್ಲಿ ತಗೊಂಡಾಗ ನಮಗೆ ಬಂದಿರತಕ್ಕಂಥ ಎಲ್ಲ ಕಾಂಪೊನೆಂಟು ನಾರ್ತಿಂದ ಬಂದಿದೆ, ನಾರ್ತಿಂದ ಬಂದಿದೆ, ಉತ್ತರದಿಂದ ಬಂದಿರತಕ್ಕಂಥದ್ದು. ನಿಮಗೆ ಎರಡು ವಿಚಾರಗಳನ್ನು ಇವತ್ತು ಹೇಳ್ತೀನಿ. ಈ ಒಂದು ಯೂನಿವರ್ಸ್ ಅಂತ ತಗೊಂಡಾಗ ನಾಲ್ಕು ದಿಕ್ಕುಗಳನ್ನ ತಗೊಳ್ತೀವಿ. ನಾಲ್ಕು ದಿಕ್ಕು ತಗೊಂಡಾಗ ಈ ರಿಸೋರ್ಸ್ ಫ್ಲೋ ಆಗ್ತಕ್ಕಂಥದ್ದು ದಿಕ್ಕನ್ನು ನಾವು ನಾರ್ತ್ ದಿಕ್ಕಂತ ಕೇಳ್ತೀವಿ. ನಾಲ್ಕು ದಿಕ್ಕುಗಳಲ್ಲಿ is to, west, north, ಸೌತಲ್ಲಿ north is the flow of energy. ಯಾವ ಎನರ್ಜಿ? ಎಲ್ಲ ವಸ್ತುಸ್ಥಿತಿಗಳು, ಒಂದು ದುಡ್ಡಿಂದಿರ್ಬೋದು, ಅಥವಾ ಒಂದು ಉಗ್ರಾಣಿ ಇರ್ಬೋದು, ಅಥವಾ ಒಂದು ಒಂದು ಪದಾರ್ಥಗಳಿರ್ಬೋದು, ಮಟೀರಿಯಲ್ ಇರ್ಬೋದು, ಟಿ ವಿ ಇರ್ಬೋದು, ಎಲ್ಲ ಎಲ್ಲ ಪದಾರ್ಥಗಳು ಫ್ಲೋ ಬರೋದು ನಾರ್ತಿಂದ ಬರ್ತಕ್ಕಂಥದ್ದು. ಯಾಕೆ ನಮ್ಮ ಋಷಿಮುನಿಗಳು ನಾರ್ತ್ನ ಖಾಲಿ ಬಿಡಿ, ಖಾಲಿ ಬಿಡಿ, ಖಾಲಿ ಬಿಡಿ ಅಂತಂದರೆ, ಎನರ್ಜಿ ಅನ್ನೋದೊಂದು ನಮ್ಮ ಆಕಾಶದಲ್ಲಿ ಮತ್ತು ನಮ್ಮ ಯೂನಿವರ್ಸಲ್ಲಿ ಎನರ್ಜಿ ಜಾಸ್ತಿ ಇರ್ತಕ್ಕಂಥದ್ದು. ಈ ಎನರ್ಜಿಯಲ್ಲಿ ನಾರ್ತಿಂದ ಬರ್ತಕ್ಕಂಥ ಒಂದು ಎನರ್ಜಿ ಫ್ರೀಕ್ವೆನ್ಸಿ ನಮಗೆ ಅನೇಕ ಹಣ, ವಸ್ತು ಎಲ್ಲವೂ ಕೂಡ ಅಭಿವೃದ್ಧಿ ಮಾಡೋಕ್ಕೆ ಆ ಫ್ರೀಕ್ವೆನ್ಸಿ, ಆ ಡೈರೆಕ್ಷನ್ ಇದೆ. ಯಾವತ್ತೇ ಆಗಲಿ ಒಂದು ನೋಡಿ, ಏನೇ ಆದರೂ ಕೂಡ ಕರೆಕ್ಟಾಗಿರ್ತಕ್ಕಂಥ ಸಿಸ್ಟಮ್ ಇದ್ದರೆ ಮಾತ್ರ ಒಂದು ಫಂಕ್ಷನ್ ಆಗುತ್ತೆ. ಒಂದು ನೀವು ಒಂದು ಗ್ರೈಂಡಿಂಗ್ ಮೆಷಿನ್ ಪ್ರತಿಯೊಂದು ಪಾರ್ಟು ಕರೆಕ್ಟಾಗಿದ್ದರೆ ಮಾತ್ರ ನಿಮಗೆ ಎಂಡ್ ರಿಸಲ್ಟು ಚೆನ್ನಾಗಿರುತ್ತೆ. ಅರ್ಥ ಮಾಡ್ಕೊಳ್ಳಿ. ಒಂದು ಗ್ರೈಂಡಿಂಗ್ ಮೆಷಿನ್ ನಿಧಾನಕ್ಕೆ ರುಬ್ಬಿದ್ರೆ ಬೇಗ ಟೈಮು ಆಗಲ್ಲ, ಬೇಗ ಬೇಗ ರುಬ್ಬಕ್ಕಾಗಲ್ಲ. ಕೆಲವರು ಈ ರುಬ್ಬೋ ಯಂತ್ರ ತಗೊಂಡು ಒಂದು ಇಪ್ಪತ್ತು ಜನ ಊಟ ಮಾಡೋಕ್ಕೆ ಎರಡು ಅವರಿಂದ ರುಬ್ತಾನೇ ಇರ್ತಾರೆ, ರುಬ್ಬೋದೇ ಇಲ್ಲ, ನಿಧಾನ ಅದು. ಕರೆಂಟು ವೇಸ್ಟು, ಓಡ್ತಾನೇ ಇರುತ್ತೆ. ಮನೇಲಿ ಕೂತ್ಕೊಂಡ್ರೆ ಸೌಂಡು, ಎರಡು ಅವರ್ ಸೌಂಡಪ್ಪ ಈ ರುಬ್ಬೋದು. ಹಳೆ ಕಾಲದಲ್ಲ ನೋಡಿದ್ವಿ. ಅಲ್ಲಿ ಸೊ ಸ್ಪೀಡ್ ಇದೆ, ಕಲ್ಲು ಸೌದೋಗಿದೆ, ಅಲ್ಲೂ ಸಮಸ್ಯೆ. ಸ್ಪೀಡ್ ಇದೆ, ಕಲ್ಲು ಚೆನ್ನಾಗಿದೆ, ಹಾಕಿರ್ತಕ್ಕಂಥ ಪದಾರ್ಥ ಕೂಡ ಸರಿ ಇದೆ, ಆದರೆ ಕರೆಂಟ್ ಫ್ಲಕ್ಚುಯೇಟ್ ಆಗ್ತಾ ಇದೆ. ಆವಾಗ ಕರೆಂಟ್ ಹೋಗ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಆಗ್ತಾಯಿದೆ. ಸೊ ಪ್ರತಿಯೊಂದು ಪಾರ್ಟು ಕೂಡ ಒಂದು ಎಂಡ್ ಪ್ರೊಡಕ್ಟಿವಿಟಿ ಅಥವಾ ಎಂಡ್ ರಿಸಲ್ಟ್ ಬರಬೇಕು ಅಂದರೆ ಅದ್ಭುತವಾಗಿರಬೇಕು, ಎಲ್ಲ ಪಾರ್ಟು ಫಂಕ್ಷನ್ ಆಗಬೇಕು. ಹಾಗೆಯೇ ಒಂದು ಮಿಕ್ಸಿ ತೊಗೊಳ್ಳಿ, ಅದೇ ಸಿಸ್ಟಮ್. ಒಂದು ಟಿ ವಿ ತೊಗೊಳ್ಳಿ, ಅದೇ ಸಿಸ್ಟಮ್. ಟಿ ವಿಲಿ ಎಲ್ಲ ಪಾರ್ಟ್ಸು ನನ್ನನ್ನು ಕರೆಕ್ಟಾಗಿ ನೋಡ್ತಾ ಇದ್ದೀರಾ, ಎಲ್ಲ ಮಾಡ್ತಾ ಇದ್ದೀರಾ, ವಾಯ್ಸ್ ಕೇಳಿಸ್ತಾ ಇದೆ ಅಂತಂದರೆ ಪ್ರತಿಯೊಂದು ಫಂಕ್ಷನಾಲಿಟಿಲಿ ಇರಬೇಕು. ಸಿಗ್ನಲಿಂದ ಹಿಡಿದು, ಸಿಗ್ನಲ್ ಏನಾರು ಹೋಯ್ತಾ ನಾನು ಮಾತಾಡೋದು, ನಾನು ಹೇಳೋದು ಏನೂ ಕೇಳಿಸಲ್ಲ, ಅದು ಡಿಸ್ಟ್ರಾಕ್ಟ್ ಆಗಿಬಿಡುತ್ತೆ. ಸೊ ಪರ್ಫೆಕ್ಟ್ನೆಸ್, ಕನೆಕ್ಟಿವಿಟಿ ಅಂತಕ್ಕಂಥದ್ದು ಪ್ರತಿಯೊಂದರಲ್ಲೂ ಇರುತ್ತೆ. ಒಂದು ಕ್ಯಾಮ್ರಾದಲ್ಲೂ ಇರುತ್ತೆ, ಒಂದು ಕಾರಲ್ಲೂ ಇರುತ್ತೆ, ಒಂದು ಬೈಕಲ್ಲೂ ಇರುತ್ತೆ. ಯಾವಾಗ ಅದು ಡಿಸ್ ಆಗುತ್ತೆ, ಡಿಸ್ಪ್ಲೇಸ್ಮೆಂಟ್ ಆಗುತ್ತೆ, ಆವಾಗ ಕೈ ಕೊಡ್ತು. ಒಂದು ಕಾರು ಕೈ ಕೊಡ್ತು, ಒಂದು ಬೈಕು ಕೈ ಕೊಡ್ತು, ಒಂದು ಟಿ ವಿ ಕೈ ಕೊಡ್ತು, ಮಿಕ್ಸಿ ಕೈ ಕೊಡ್ತು. ಡಿಸ್ಪ್ಲೇಸ್ಮೆಂಟ್ ಆಗುತ್ತೆ ಆ ಫ್ಲೋ ಆಫ್ ಎನರ್ಜಿಲಿ, ಫ್ಲೋ ಆಫ್ ಎನರ್ಜಿ. ಮಟೀರಿಯಲ್ ಏನಾಗುತ್ತೆ, ಅದು ಎಲ್ಲಿ ಪ್ರಾಬ್ಲಮ್ ಆಗುತ್ತೆ ಅದು ನೋಡ್ತೀವಿ, ಫಿಕ್ಸ್ ಮಾಡ್ತೀವಿ. ಕಾಸ್ಮಿಕ್ ಎನರ್ಜೀಸಲ್ಲಿ ಏನಾಗುತ್ತೆ, ಇದೇ ಥರ ಸೈಕಲ್ ಹೋಗ್ತಾ ಇರುತ್ತೆ, ಅದೆಲ್ಲ ಕಡೆ ಫ್ಲೋ ಆಗ್ತಾ ಇರುತ್ತೆ. ಆ ಫ್ಲೋ ಆಗ್ತಕ್ಕಂಥದ್ದು ಸ್ಮಾಲ್ ಸ್ಮಾಲ್ ಏರಿಯಾಸ್ ತೊಗೊಂಡಾಗ ನಮ್ಮ ವಾಸ್ತು ಪ್ರಕಾರ ನಾರ್ತ್ ಏರಿಯಾದಲ್ಲಿ ಆ ಒಂದು ಪಾಸಿಟಿವ್ ಎನರ್ಜಿ ಪಾಸ್ ಆಗುತ್ತೆ. ಆ ಕಾರಣದಿಂದನೇ ನಾರ್ತಲ್ಲಿ ಏನು ವೆಯ್ಟ್ ಹಾಕಬೇಡಿ, ವೆರಿ ವೆರಿ ಇಂಪಾರ್ಟೆಂಟ್. ನಾರ್ತ್ನ ಖಾಲಿ ಬಿಟ್ಬಿಟ್ರೆ within three to six months ನಮಗೆ ಅಲ್ಲಿರ್ತಕ್ಕಂಥ ಪಾಸಿಟಿವ್ ಎನರ್ಜಿ ಪಾಸ್ ಆಗ್ತಾ ಬರುತ್ತೆ. ಒಂದು ಗುಡಿಸ್ಲಾದರೂ ಅಷ್ಟೇ, ಒಂದು ಅರಮನೆ ಆದರೂ ಅಷ್ಟೇ, ಒಂದು ಗುಡಿಸ್ಲಾದರೂ ಅಷ್ಟೇ, ಒಂದು ಅರಮನೆ ಆದರೂ ಅಷ್ಟೇ, ನಾರ್ತ್ ಇರಬೇಕು. ನಾರ್ತಲ್ಲಿ ಯಾವಾಗ ಏನಾದ್ರು ವೆಯ್ಟ್ ಬಿದ್ದು ಬ್ಲಾಕ್ ಆದರೆ ಅರಮನೆಯೂ ಕೂಡ ಸೆರೆಮನೆ ಆಗಿಬಿಡುತ್ತೆ, ಒಂದು ಗುಡಿಸ್ಲು ಕೂಡ ಭಸ್ಮ ಆಗಿ ಹೊಟ್ಟೋಗುತ್ತೆ. So north is the most important direction. ಅದು ನಾವಿರ್ತಕ್ಕಂಥ ಸ್ಥಾನದಲ್ಲಿ ಝೀರೋ ಡಿಗ್ರಿ ನಾರ್ತ್, ಆ ಕಡೆ ಈ ಕಡೆ eleven degree twenty five minutes, eleven degree twenty five minutes ವಿಡ್ತಲ್ಲಿ ನಾನು ಹೇಳ್ತಾ ಇದ್ದೀನಿ ಫ್ರಮ್ ಝೀರೋ ಡಿಗ್ರಿ. ಈ ಪಾರ್ಟ್ ಯಾವಾಗಲೂ ಖಾಲಿ ಇರಬೇಕು. ಆ ಖಾಲಿ ಇದ್ದರೆ you can see the flow of prana, the flow of chi inside the house. ಮನೆ ಒಳಗಡೆ ಆ ಒಂದು ಶಕ್ತಿ ಬಹಳ ಎನರ್ಜಿ ಫ್ಲೋ ಆಗುತ್ತೆ, ಎಲ್ಲ ಕಡೆ ರೇಡಿಯೇಟ್ ಆಗುತ್ತೆ. ಎಲ್ಲದಕ್ಕೂ ಒಂದೊಂದು ಕೆಲಸ ಇದೆ. ಅದೇ ಥರ ನಮ್ಮ ವಾಸ್ತುಲಿ ಮೂವತ್ತೆರಡು ಝೋನ್ಗೂ ಕೆಲಸ ಇದೆ. ನಾನು ನಿಮಗೊಂದು ಗ್ರೈಂಡ್ರದ್ದು ಎಕ್ಸಾಂಪಲ್ ಕೊಟ್ಟೆ. ಕರೆಂಟ್ ಇದ್ದರೆ ಗ್ರೈಂಡ್ರ್ ಓಡುತ್ತಾ?
ಓಡುತ್ತೆ ಸರ್. ಕರೆಂಟ್ ಬೇಕೇ ಬೇಕು ಅಂದರೆ. ಬರೀ ಗ್ರೈಂಡ್ರ್ ಇದ್ದರೆ ಓಡುತ್ತಾ ಸರ್? ಕರೆಂಟ್ ಬೇಕು ಸರ್. ಕರೆಂಟು ಗ್ರೈಂಡರ್ ರೆಡಿ ಇದೆ, ಮೋಟ್ರ್ ಇದೆ. ಗ್ರೈಂಡರ್ ಅಂದರೆ ಮೋಟ್ರು ವರ್ಕ್ ಆಗುತ್ತಾ ಸರ್? ವರ್ಕ್ ಆಗುತ್ತೆ. ಬಟ್ ಕಲ್ಲಿದ್ದರೆ ರುಬ್ಬೋದು. ಸೊ ಕರೆಂಟ್ ಆಯಿತು, ಮೋಟ್ರ್ ಆಯಿತು, ಗ್ರೈಂಡ್ರ್ ಆಯಿತು. ಯಾವುದು ಆ ರೋಲ್ ಕ ಇದು ಯಾವುದು ಆ ಕಲ್ಲು, ಆ ಕಲ್ಲು ಕೂಡ ಶಾರ್ಪ್ ಇರಬೇಕು, ಗ್ರೈಂಡ್ರು ಸ್ಟ್ರಾಂಗ್ ಇರಬೇಕು, ಕರೆಂಟು ಕರೆಕ್ಟ್ ವೋಲ್ಟೇಜಲ್ಲಿರಬೇಕು. ಅದನ್ನು ಸಿಮಿಟ್ರಿಕ್ ಅಂತ ಹೇಳ್ತಾರೆ. ಆ ಸಿಮಿಟ್ರಿಕ್ ಆದರೆ ಪರ್ಫೆಕ್ಟಾಗಿರ್ತಕ್ಕಂಥ ನಮಗೆ ಡಿಸೈರ್ಡ್ ರಿಸಲ್ಟ್ ಬರುತ್ತೆ. ಹಾಗೆಯೇ ನಮ್ಮ ಮನೇಲಿ ಆ ತರ್ಟಿ ಟೂ ಝೋನ್ಸ್ ಕೂಡ ಕರೆಕ್ಟ್ ಅಲೈನ್ಮೆಂಟ್ ನಾವು ಮಾಡಿಕೊಂಡ್ರೆ definitely three sixty degree happiness ಇರುತ್ತೆ. ಫೆಬ್ರವರಿ ಟೆಂತು ನಮ್ಮ ಕ್ಲಾಸಸ್ ಇರುತ್ತೆ. ನಿಮ್ಮ ಮನೆಯ ಎನರ್ಜಿನ ಸರಿ ಮಾಡ್ಕೊಳ್ಳೋಕ್ಕೆ, ತ್ರೀ ಸಿಕ್ಸ್ಟಿ ಡಿಗ್ರಿ ಎನರ್ಜಿ ಸರಿ ಮಾಡ್ಕೊಳ್ಳೋಕ್ಕೆ ಒಂದು ವಾಸ್ತು ಕ್ಲಾಸಸ್ ಮಾಡ್ತಾಯಿದ್ದೀವಿ. ಫೆಬ್ರವರಿ ಟೆಂತು ಜಾಯ್ನ್ ಆಗಿ, ಒಳ್ಳೇದಾಗಲಿ. ಕರೆಗಳನ್ನ ತೊಗೊಂಡೋಗೋಣ. ಹಾಗೆ ಮಾರ್ಚ್ ಫಿಫ್ಟೀನ್ತು ನಮ್ಮ Nakshatra Nadi one zero six batch ಇರ್ತಕ್ಕಂಥದ್ದು, ಬನ್ನಿ ಜಾಯ್ನ್ ಆಗಿ. ಕರೆ ತೊಗೊಳ್ಳೋಣ. ನಮಸ್ಕಾರ,
ಗುರುಜಿ ನಮಸ್ಕಾರ, ನಾನು ನಿತಿನ್ ಸುಬ್ರಹ್ಮಣ್ಯ ಅಂತ.
ಹೇಳಿ ಹೇಳಿ,
ಗುರುಜಿ ಉದ್ಯೋಗದ ಬಗ್ಗೆ ಕೇಳಬೇಕಿತ್ತು.
ಏನು ಕೇಳಬೇಕು ಅದರಲ್ಲಿ, ಏನು ಕರೆಕ್ಟಾಗಿ ಹೇಳಿ, ಪ್ರಿಸೈಸ್.
ಜಾತಕ ಫಲ ಗುರುಜಿ.
ಜಾತಕ
ಶಾಸ್ತ್ರ.
ಜಾತಕ ಶಾಸ್ತ್ರ, ಹಾಂ ಹೇಳಿ.
ಹಾ, ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಐದು, ನಿತಿನ್ ಸುಬ್ರಹ್ಮಣ್ಯ.
ಇಪ್ಪತ್ತೈದು ಎಂಟು
ಎರಡ್ ಸಾವಿರದ ಐದು,
ಎರಡು ಸಾವಿರದ ಐದು. ಸಮಯ
ಏಳು ಐವತ್ತು ಗುರುಜಿ, ಪಿ ರಾತ್ರಿ.
ಏಳು ಐವತ್ತು.
ಹಾ,
ಹುಟ್ಟಿದೂರು?
ತುಮಕೂರು ಗುರುಜಿ.
ತುಮಕೂರು. ಓಕೆ. ಮೇಷ ರಾಶಿ, ಕರೆಕ್ಟಾ? ಭರಣಿ ನಕ್ಷತ್ರ ನಾಲ್ಕನೇ ಪಾದ.
ಹಾ ಸರಿ ಗುರುಜಿ, ಕರೆಕ್ಟ್.
ಸೊ ಈಗ ಜಸ್ಟ್ ಹತ್ತೊಂಬತ್ತು ವರ್ಷ, ಜಾಬ್ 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 ಅಂತ ಇದ್ದಾರೆ. ಐದನೇ ಮನೆ ಜಾಸ್ತಿ ಇರೋದ್ರಿಂದ ನೀವು ಪ್ರಾಡಕ್ಟ್ ಡೆವಲಪ್ಮೆಂಟಲ್ಲಿ ಇರ್ಬೋದು, ಸಾಫ್ಟ್ವೇರಲ್ಲಿ ಮಾಡ್ಬೋದು, ಹೀಲಿಂಗಲ್ಲಿರ್ಬೋದು, ಬಿಸ್ನೆಸ್ ರಿಲೇಟೆಡಲ್ಲೂ ಮಾಡ್ಬೋದು. ಬಟ್ ಲಾಂಗ್ ಟರ್ಮು ಸ್ವಲ್ಪ ನಿಮಗೆ ಪ್ರಾಡಕ್ಟ್ ಡೆವಲಪ್ಮೆಂಟು, ಹೀಲಿಂಗು ಅಥವಾ ಫ್ಯಾಷನ್ನು ಈ ಲೈನಲ್ಲಿ ನಿಮಗೆ ಹೆಲ್ಪ್ ಆಗುತ್ತೆ. ಏನು ಓದಿದ್ದೀರಾ? ಏನು ಓದಿದ್ದೀರಾ?
ಹೋಗೋದು
ಹಾಂ,
ಡಿಪ್ಲೊಮಾ ಕಂಪ್ಯೂಟರ್ ಸೈನ್ಸ್ ಆಗಿದೆ.
ಸಾಫ್ಟ್ವೇರ್ ಮಾಡಿ ಬಿ ಇ ಯಾಕೆ ಮಾಡಿಲ್ಲ?
ಆ ಗುರುಜಿ ಅದೇ ಉದ್ಯೋಗ ಏನಾದ್ರು ಸಿಗುತ್ತಾ ಅನ್ನೋ ತರ.
ಬಿ ಇ ಮಾಡಲ್ವಾ?
ಅದೇ ಗುರುಜಿ, ಒಳ್ಳೇದಾಗುತ್ತಾ ಏನು ಅಂತ.
ಯಾಕೆ ಅಷ್ಟೊಂದು ಡೌಟಲ್ಲಿದ್ದೀರಾ ಲೈಫಲ್ಲಿ?
ಅಲ್ಲ, ಸ್ವಲ್ಪ ಮನೆಯ ಪರಿಸ್ಥಿತಿ ಸ್ವಲ್ಪ ಸರಿ ಇಲ್ಲ, ಅದಕ್ಕೋಸ್ಕರ.
ಸೊ ನೀವು ಡಿಪ್ಲೊಮೋಗೆ ನೀವು ಕೋಟ್ಯಾಧೀಶರಾಗ್ಬಿಡ್ತೀರಾ? ಮನೆ ಪರಿಸ್ಥಿತಿ ಜಾಸ್ತಿ ಹೋದರೆ ಮನೆ ಪರಿಸ್ಥಿತಿ ಇನ್ನೂ ನೀವು ಚೆನ್ನಾಗಿ ಮಾಡ್ಕೋಬೋದಲ್ವಾ?
ಹಾ ಹಾ, ಹೌದೌದು.
ಮನೆ ಪರಿಸ್ಥಿತಿ ಅಂದರೆ ಏ ಏನು ಪರಿಸ್ಥಿತಿಲಿದೆ ಮನೆ?
ಅಲ್ಲ ಅಲ್ಲ ಗುರುಜಿ, ಸ್ವಲ್ಪ ಹಣಕಾಸಿಂದು ಇದು ಸ್ವಲ್ಪ ಕಮ್ಮಿ ಇದೆ, ಅದಕ್ಕೋಸ್ಕರ.
ಹಣಕಾಸು. ಸೊ ಡಿಪ್ಲೊಮೊ ಲೆವೆಲಲ್ಲೇ ನೀವು ಜಾಸ್ತಿ ಹಣ ಮಾಡಬೇಕು ಅಂತನಾ? ಸೊ ಬಿ ಇ ಅವ್ರಿಗೆ ವ್ಯಾಲ್ಯೂ ಇಲ್ಲ, ಎಮ್ ಇ ಮಾಡಿದವರು ಎಮ್ ಎಸ್ ಮಾಡಿದವ್ರು ವ್ಯಾಲ್ಯೂ ಇಲ್ಲ ಅಂತನಾ?
ಹಾ, ಇಲ್ಲ ಇಲ್ಲ ಅಲ್ಲ, ಇದೆ ಇದೆ, ಇಲ್ಲ ಅಂತಲ್ಲ.
ಓದೋ ಟೈಮಲ್ಲಿ ಓದ್ಬಿಡ್ರಿ.
ಭಿಕ್ಷುಕರು ಓದು ಬಿಡ್ತಾರೆ. ನೀವು ಹೇಳೋದು ನೋಡಿದ್ರೆ ಹಣಕಾಸಿನ ಪರಿಸ್ಥಿತಿ ಸರಿ ಇದೆ, ಈಗಲೇ ನಾನು ಬಿಸ್ನೆಸ್ ಮಾಡ್ಬೇಕು. ಏಕೆಂದರೆ ಇಲ್ಲಿ ಕಾಂಬಿನೇಷನ್ ಬಿಸ್ನೆಸ್ ಮೈಂಡ್ ಓಡ್ತಾ ಇದೆ, ಅದನ್ನು ನಿಲ್ಲಿಸಿ. ಬಿಸ್ನೆಸ್ಗಿಂತ ಜಾಸ್ತಿ ದುಡ್ಡು ಕಂಪ್ನೀಲಿ ಮಾಡ್ತೀರಿ. ಯಾಕಂದರೆ ನೆಕ್ಸ್ಟ್ ಬರ್ತಕ್ಕಂಥ ರಾಹು ಐದನೇ ಮನೆ ತೋರಿಸ್ತಾ ಇದೆ. ಐದನೇ ಮನೆ will show software. ನಾನು ಆವಾಗಲೇ ಹೇಳಿದ್ದೀನಿ, ಸಾಫ್ಟ್ವೇರು, ಫ್ಯಾಷನ್ನು, ಸ್ವಲ್ಪ ಹೀಲಿಂಗು ಈ ಲೆವೆಲಲ್ಲಿ ಬರುತ್ತೆ. ಯಾಕಂದರೆ ಮಂಗಳ ಮುಗಿದೋಗ್ತಾನೆ, ಮಂಗಳ ಎರಡು ಸಾವಿರದ ಇಪ್ಪತ್ತೊಂದು ಮುಗಿದೋಗ್ತಾನೆ. ಇಂಜಿನಿಯರಿಂಗ್ ಮುಗಿಸ್ಕೊಳ್ಳಿ, ನನ್ನ ಸಜೆಷನ್ ತೊಗೊಳ್ಳಿ, ಆಮೇಲೆ ನನ್ನ ನೆನೆಸ್ಕೊಳ್ತೀರಾ ನೆನೆಸ್ಕೊಳ್ತೀರಾ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ.
ಗುರುಗಳೇ, ನಂದು ನನ್ನ ಹೆಸರು ಕವಿತಾ ಅಂತ, ಮೈಸೂರಿಂದ ಕಾಲ್ ಮಾಡಿರೋದು. ನಾನು ಮುಂದೆ ಭವಿಷ್ಯದ ಬಗ್ಗೆ ಕೇಳಬೇಕಾಗಿತ್ತು, ಹೇಗಿದೆ ಏನು ಅಂತ.
ಕೈಕಾಲು ನೆಟ್ಟಗಿದ್ಯಾ? ಕಣ್ ಕಾಣಿಸುತ್ತಾ?
ಹಾ, ಎಲ್ಲ ಚೆನ್ನಾಗಿದೆ ಗುರುಗಳೇ.
ಓಡ್ಬೋದಾ? ಮತ್ತೆ ಭವಿಷ್ಯದ ಬಗ್ಗೆ ಯಾಕೆ ಕೇಳ್ತಾ ಇದ್ರಿ ಇಲ್ಲಿ ಅಸ್ಟ್ರಾಲಜಿಲಿ? ಒಂದು ಪ್ರಾಬ್ಲಮ್, ಒಂದು ಕ್ವಶನ್ ಒಂದು ಕೇಳಿ.
ಅಂದ್ರೆ ನಾನು ಲೈಫಲ್ಲಿ ತುಂಬಾ ಕಷ್ಟನೇ ಅನುಭವಿಸ್ಬಿಟ್ಟಿದೀನಿ, ಮುಂದೆ ನಾನು ಹೇಗಿದೆ ಏನು ಅಂತ ತಿಳ್ಕೊಬೇಕು.
ಕಷ್ಟ ಅಂತಂದರೆ ಹೆಂಗೆ ತೆವಳ್ಕೊಂಡು ಹೋಗ್ತಾ ಇದ್ದೀರಾ ರೋಡಲ್ಲಿ?
ಹಾಗಲ್ಲ ಗುರುಗಳೇ, ನಾನು ಟೂ ತೌಸಂಡ್ ಏಯ್ಟೀನ್ ಮದುವೆ ಆಯ್ತು.
ನಾನು ನೋಡಿ, ಒಂದು ನಾನು ನನ್ನ ಲೈಫಲ್ಲಿ ನನಗೆ ಅನುಭವ ಜಾಸ್ತಿ ತೊಗೊಂಡಿದ್ದೀನಿ. ಕಷ್ಟ ಅನ್ನೋದು ಯಾರಿಗೂ ಇಲ್ಲ. ಇನ್ನೊಬ್ಬರ ಮಟೀರಿಯಲ್ ಗೇಯ್ನ ನಾವು ಕಷ್ಟ ಅಂದ್ಕೊಂಡಿದ್ದೀವಿ. ಇದು ನಾನು ಪಬ್ಲಿಕ್ಕಿಗೆ ಹೇಳ್ತೀನಿ. ಇನ್ನೊಬ್ಬರ ನಿಮ್ಗೆ ಯಾವಾಗ ಕಷ್ಟ ಅಂದರೆ, ನನಗೆ ಒಂದೊತ್ತು ಊಟ ಇಲ್ಲ, ನನಗೆ ಬಟ್ಟೆ ಹಾಕೊಳ್ಳೋಕೆ ಹಳೆಯ ಬಟ್ಟೆನೇ ನಾನು ಒಂದು ತಿಂಗಳು ಹಾಕ್ಕೊಂಡಿದ್ದೀನಿ, that is ಕಷ್ಟ. ಕಷ್ಟ ಅನ್ನೋ ಡೆಫಿನಿಷನ್ನು ಕಲಿಯುಗದಲ್ಲಿ ರಾಂಗ್ ಮಾಡಿಬಿಟ್ಟಿದ್ದಾರೆ. ಕಷ್ಟ ಅನ್ನೋದು ಏನು ಗೊತ್ತಾ, ಆ್ಯಕ್ಚುಲಿ ಅವರೆಲ್ಲ ಗ್ರೋ ಆಗಿದ್ರೆ ನಾನು ಗ್ರೋ ಆಗಿಲ್ಲ, ಫೈನಾನ್ಷಿಯಲಿ ಗ್ರೋ ಆಗಿಲ್ಲ. ಊಟಕ್ಕೆ ಇದೆ, ಬಟ್ಟೆ ಇದೆ, ಇರಕ್ಕೆ ಮನೆ ಇದೆ, ಮಲ್ಕೊಳ್ಳೋಕೆ ಹಾಸಿಗೆ ಇದೆ. What are we ಕಷ್ಟಪಡ್ತಾ ಇದ್ದೀವಿ? For extra money. We are working for extra money. ಅದನ್ನು ಕಷ್ಟ ಅಂತ ಹೇಳ್ತೀವಿ, but that is not the ಕಷ್ಟ. ಬಟ್ ನಿಮ್ಮದು ಕರೆಕ್ಟಾಗಿ ಪ್ರೋಸೆಸ್ ಹೇಳಬೇಕು, ಏನು ಮಾಡ್ಕೊಂಡಿದ್ದೀರಾ, ಏನು ಮಾಡಬೇಕು ಅಂತ ಇಚ್ಛೆ ಇದೆ, ಅದು ಜಾತಕದಲ್ಲಿ ಪ್ರಮೋಟ್ ಮಾಡುತ್ತಾ ಇಲ್ವಾ ಅದನ್ನು ಕೇಳಬೇಕು. ನೀವು ಏನೋ ಕೇಳ್ತಾ ಇದ್ದೀರಾ, ಹೇಳಿ ಏನು ಮಾಡ್ಕೊಂಡಿದ್ದೀರಾ, ಎಷ್ಟು ಏಜ್ ನಿಮಗೆ?
ನಾನೀಗ ವರ್ಕ್ ಮಾಡ್ತಾ ಇದ್ದೀನಿ ಸ್ಟಾಫ್ ನರ್ಸ್ ಆಗಿ. ನಂದು ಟೂ ತೌಸಂಡ್ ಏಯ್ಟೀನಲ್ಲಿ ಮದುವೆ ಆಯ್ತು ಗುರುಗಳೇ. ಟೂ ತೌಸಂಡ್ ಟ್ವೆಂಟಿ
ಸೂಪರ್ ಅಲ್ವಾ? ಸ್ಟಾಫ್ ನರ್ಸ್ ಅಂತಂದರೆ ಅದಕ್ಕಿಂತ ಅದ್ಭುತವಾಗಿರ್ತಕ್ಕಂಥ ಕೆಲಸ ಭಗವಂತ ನಿಮಗೆ ಎಷ್ಟೋ ಜನಕ್ಕೆ ನಿಮಗೆ ಅವ್ರಿಗೆ ನೋಡ್ಕೊಳ್ಳಿ ಅನ್ನೋ ಒಂದು ದಿವ್ಯವಾಗಿರ್ತಕ್ಕಂಥ ಕೆಲಸ ಕೊಟ್ಟಿದೆ. ನನಗೂ ಕೊಟ್ಟಿಲ್ಲ ಅದು ಅಲ್ವಾ? ಅದ್ಭುತ, ಪೇಷಂಟ್ನ ಹೀಲ್ ಮಾಡೋದು. ಹ್ಞೂ, ವೆರಿ ಗುಡ್. ಆಯಿತು, ಮದುವೆ ಬಂದ್ರಿ ಈಗ.
ಹಾಂ ಹಾಂ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ನನ್ನ ಹಸ್ಬೆಂಡ್ ಎಕ್ಸ್ಪೈರ್ಡ್ ಆದರು.
ಹ್ಞೂ, ಹೇಳಿ. ಓಕೆ
ಅದಾದ್ಮೇಲೆ ಸುಮ್ಮನೆ ಇವಾಗಿದ್ದು ಇವಾಗ ಮನೇಲಿ ಮದುವೆ ಬಗ್ಗೆ ಮಾತುಕತೆ ಆಗ್ತಾ ಇದೆ.
ಓಕೆ,
ಅದಕ್ಕೆ ಮುಂದೆ ನನ್ನ ಮದುವೆ ಆಗುತ್ತಾ, ಯಾವಾಗ ಆಗುತ್ತೆ, ಯಾವ ಥರ ಹುಡುಗ ಸಿಗ್ತಾನೆ?
ಎಷ್ಟು ಏಜ್ ನಿಮ್ಮದು? ಆಯಿತು, ಡೇಟ್ ಆಫ್ ಬರ್ತ್ ಕೊಡ್ತೀರಾ?
ಹಾಂ, ಹತ್ತೊಂಬತ್ತು ಹತ್ತೊಂಬತ್ತು ಐದು ಸಾವಿರದ ಒಂಬೈನೂರ ಎಂಬತ್ತೆಂಟು ನಾಲ್ಕು
ತುಂಬ ಟೈಮ್ ವೇಸ್ಟ್ ಮಾಡ್ತೀರಾ ನೀವು, ತುಂಬ ಟೈಮ್ ವೇಸ್ಟ್ ಮಾಡ್ತೀರಾ. ಯಾಕೆಂದರೆ ನೀವು ಸ್ಟಾಫ್ ನರ್ಸ್ ಅಲ್ವಾ, ಒಂದು ಹತ್ತು ಜನ ಪೇಷಂಟ್ ಬಂದಿದ ತಕ್ಷಣ ಹಿಂಗೇ ಟೈಮ್ ವೇಸ್ಟ್ ಮಾಡ್ತೀರಾ ಅಥವಾ ಬೇಗ ಬೇಗ ಮಾಡಿ ಕಳಿಸ್ಬೇಕು ಅಂತ ಇರುತ್ತಾ ನಿಮಗೆ?
ಮಾಡ್ತೀವಿ ಗುರುಗಳೇ.
ಹಾಂ, ಅದನ್ನ ಇಲ್ಲೂ ಅದೇ ನಡೆಯುತ್ತೆ, ಅಪ್ಲಿಕೇಬಲ್ ಆಗುತ್ತೆ. ಬೇಗ ಮಾಡಿ ಹೇಳಿ.
ಹಾಂ, ಹತ್ತೊಂಬತ್ತು ಐದು ಸಾವಿರದ ಒಂಬೈನೂರ ಎಂಬತ್ತೆಂಟು ಸಂಜೆ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ.
ಹತ್ತೊಂಬತ್ತು ಐದು ಸಾವಿರದ ಒಂಬೈನೂರ ಎಂಬತ್ತೆಂಟು.
ಹಾಂ, ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ.
ಹಾಂ, ಟೈಮ್ ಸಂಜೆ.
ಹಾಂ, ಸಂಜೆ.
ಹಾಂ, ಹುಟ್ಟಿದೂರು
ಮೈಸೂರು.
ಮೈಸೂರು. ಓಕೆ, ಈಗ ಇನ್ನೊಂದು ಮದುವೆ ಇದೆಯಾ, ಕರೆಕ್ಟಾ?
ಹಾಂ, ಇನ್ನೊಂದು ಮದುವೆಗೆ ನೋಡ್ತಾ ಇದ್ದಾರೆ ಗುರುಗಳೇ.
ದಯವಿಟ್ಟು ಮಾಡ್ಕೊಳ್ಳಿ, ಯಾಕೆಂದರೆ ನಿಮ್ಮ ಏಜು ತರ್ಟಿ ಸಿಕ್ಸ್, ಅರ್ಥ ಆಯ್ತಾ?
ಹಾಂ.
Thirty six is not old, neither young. ಅದು ಒಂಥರ ಕರೆಕ್ಟಾಗಿರೋ ಏಜು.
ಹ್ಞೂ.
ಇನ್ನೊಂದು ಖಂಡಿತ ಮಾಡ್ಕೊಳ್ಳಿ, ಲೈಫ್ ಏನು ಅಂತ ನೋಡ್ಕೊಳ್ಳಿ. ಈಗ ಎರಡನೇದು ಫೇಲ್ ಆದರೆ ಅದು ನಿಲ್ಲಿಸ್ಬಿಡಿ. ಒಂದನೇದು ಫೇಲ್ ಆಯಿತು ಏನೋ ಆಬ್ವಿಯಸ್ ರೀಸನಿಂದ, ಎರಡನೇದಕ್ಕೆ ಹೋಗಬೇಕಾ ಬೇಡವಾ ಅನ್ನೋದಕ್ಕೆ ನಾನು ಹೆಚ್ಚಾಗಿ ಕೆಲವು ವಿಚಾರಗಳು ನಮ್ಮ ಲೈಫಲ್ಲಿ ಅನುಭವ ತೊಗೊಳ್ಬೇಕು. ತರ್ಟಿ ಸಿಕ್ಸ್ ಏಜ್ಗೆ ಆ್ಯಸ್ ಎ ಏಜ್ ಫ್ಯಾಕ್ಟ್ರು ದಯವಿಟ್ಟು ಮದುವೆ ಮಾಡ್ಕೊಳ್ಳಿ. Point number one. ಶನಿದಶ ಕಾಂಬಿನೇಷನ್ನು ಎರಡು ಸಾವಿರದ ಇಪ್ಪತ್ತಾರವರೆಗೂ ಇದೆ. ಆಮೇಲೆ ಶನಿ ಆದಮೇಲೆ ಬುಧ ಬರ್ತಾನೆ. ಮದುವೆ ಜೀವನ ಚೆನ್ನಾಗಿರುತ್ತೆ ಇಪ್ಪತ್ತಾರು ಆದಮೇಲೆ. ದಯವಿಟ್ಟು ಇವಾಗಲೇ ಇಮಿಡಿಯೇಟಾಗಿ ಈ ಇಯರು ಅಥವಾ ನೆಕ್ಸ್ಟ್ ಇಯರ್ ಒಳಗಡೆ ಮದುವೆ ಮಾಡ್ಕೊಳ್ಳಿ. ಹದಿನೇಳು ವರ್ಷ ಬುಧ ದಶೆ, ಅದ್ಭುತವಾಗಿರ್ತಕ್ಕಂಥ ಜೀವನ ಮಾಡೇ ಮಾಡ್ತೀರಾ. ತುಂಬ ಕಷ್ಟ ಅಂತ ಹೇಳ್ಕೊಬೇಡಿ, ಅದೇ ಬರುತ್ತೆ. ಅರ್ಥ ಆಯ್ತಾ? ನೀವೆಲ್ಲ ಸ್ಟಾಫ್ ನರ್ಸ್ಗಳು ಏನು ಹೇಳ್ತೀರ ಎಲ್ಲರಿಗೂ? ನಾನು ಭಾಳ ಕಷ್ಟದಲ್ಲಿದ್ದೀನಿ, ನಂಗೆ ಭಾಳ ಅನಾರೋಗ್ಯ ರೀ. ಯಾವಾಗಲೂ ಅನಾರೋಗ್ಯ ಹೇಳ್ಕೊಬೇಡ್ರಿ, ಚೆನ್ನಾಗಿದ್ದೀನಿ ಅಂತ ಹೇಳ್ಕೊಳ್ರಿ. ಟ್ಯಾಬ್ಲೆಟ್ ತಗೊಟ್ಟಿದ್ದೀವಿ, ಇಂಜೆಕ್ಷನ್ ಕೊಟ್ಟಿದ್ದೀವಿ. ನಿಮಗೆ ರೋಗದವ್ರು ಬಂದು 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 ನಿಮ್ಗೆ ತಲೆ ತಿಂದರೆ ಏನು ಹೇಳ್ತೀರಾ? ನನಗೆ ವಾಸಿನೇ ಆಗಿಲ್ಲ, ನಾನು ಯಾವಾಗಲೂ ಹಿಂಗೆ ಇದ್ದೀನಿ, ಕ್ರಿಬ್ ಮಾಡ್ತಾಯಿದ್ರೆ ನೀವು ಸ್ಟಾಫ್ ನರ್ಸ್ ಆಗಿರಿ ಏನು ಹೇಳ್ತೀರಾ? ರೀ ಯಾವಾಗಲೂ ಹಂಗೆ ಅನ್ಬೇಡ್ರಿ, ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿರ್ರಿ. ನೀವೇ ಹೇಳ್ತಿರಲ್ಲ, ಅದನ್ನು ನಿಮಗೆ ನೀವೇ ಅಪ್ಲಿಕೆ ಅಪ್ಲಿಕೇಶನ್ ಮಾಡ್ಕೊಳ್ಳಿ. ನಾನು ಹೇಳಿದ್ನಲ್ಲ, ತುಂಬ ಕಷ್ಟದಲ್ಲಿದ್ದೀನಿ, ಏನೂ ಕಷ್ಟ ಇಲ್ಲ. ಒಂದು ಹಸ್ಬೆಂಡು ಹೋಗಿದ್ದಾರೆ, ಹೋಗ್ಬಿಟ್ಟಿದ್ದಾರೆ, ಅಥವಾ ಹಸ್ಬೆಂಡ್ ಜೊತೆ ಜಗಳ, ಅದೆಲ್ಲ ಕಷ್ಟ ಅಲ್ಲ ರೀ, ಅದು ವ್ಯವಹಾರ. ಅದು ಪ್ರತಿ ಒಂದು ಈ ಮದುವೆ ವಿಚಾರದಲ್ಲಿ ಬಂದರೆ ಅದು ವ್ಯವಹಾರವೇ. ಅದು ಗಂಡ ತಂದು ಹಾಕಬೇಕು, ಹೆಂಡತಿ ಅಡುಗೆ ಮಾಡಬೇಕು, ಆ ವ್ಯವಹಾರದಲ್ಲಿ ಪ್ರೀತಿ ಅಷ್ಟೇ, ಇನ್ನೇನಿಲ್ಲ ಅಲ್ಲಿ. ವ್ಯವಹಾರದಲ್ಲಿ ಪ್ರೀತಿ, ಆ ವ್ಯವಹಾರದಲ್ಲಿ ಪ್ರೀತಿಗೆ ಆಪೋಸಿಟ್ ಇರ್ತಕ್ಕಂಥದ್ದು ಗಲಾಟೆ ಬಂದರೆ ಡಿವೋರ್ಸ್ ಆಗುತ್ತೆ. ಆ ವ್ಯವಹಾರದಲ್ಲಿ ಪ್ರೀತಿ ಇದ್ದರೆ ಉಳ್ಕೊಳ್ತಾರೆ, ಇಷ್ಟೇ. Everything, entire world is give and take ಅಂತ ಹೇಳ್ತೀನಿ. ಅಷ್ಟು ಮಾತ್ರ. ಕಷ್ಟ ಕಷ್ಟ ಅಂತ ದಯವಿಟ್ಟು ಹೇಳ್ಬಿಡಿ ಯಾರಿಗೂ. ನಿಜವಾದ ಕಷ್ಟದ ಜನಗಳು ಆ್ಯಕ್ಚುಲಿ ಇಲ್ಲಿ ಕಾಲ್ ಮಾಡ್ತಾ ಇಲ್ಲ. ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಎಷ್ಟೋ ಕಡೆ ನೋಡ್ತಾ ಇರ್ತೀನಿ, ಪಾಪ ಎಷ್ಟೋ ಕಡು ಬಡವರು ದಿನಾ ಒಂದೊತ್ತಿಗೆ ಮಾಡ್ತಕ್ಕಂಥವ್ರು ಟಿ ವಿಗೆ ಟಿ ವಿ ಇಟ್ಕೊಳ್ಳೋಕ್ಕೂ ಪ್ರಾಬ್ಲಮ್ ನೋಡಿ. ಒಂದು ಹೇಳ್ತಾ ಇದ್ದೀನಿ, ಟಿ ವಿ ಇಟ್ಕೊಳ್ಳೋ ಶಕ್ತಿನೂ ಇಲ್ಲ, ಅವ್ರು ಎಲ್ಲಿ ಕನೆಕ್ಟ್ ಮಾಡ್ತಾರೆ ನನಗೆ? ಅವ್ರು ನಾನು ಯಾರು ಅಂತಲೇ ಗೊತ್ತಿಲ್ಲ, ಮೊಬೈಲಲ್ಲೂ ನೋಡೋಕೆ ಗೊತ್ತಿಲ್ಲ ಅಂತ ಎಷ್ಟೋ ಜನ ಇದ್ದಾರೆ. ಬೀದಿ ವ್ಯಾಪಾರಿಗಳಿದ್ದಾರೆ, ಅವ್ರಿಗೇನು ಅಂತಲೇ ಗೊತ್ತಿಲ್ಲ. ಅವತ್ತಿನ ಸಿಕ್ತಾ ಭಗವಂತನ thank ಮಾಡ್ತಾರೆ, ಸಿಕ್ಕಿಲ್ವಾ ಏನಪ್ಪ ಹಿಂಗಿಟ್ಟಿದ್ಯಾ ಅಂತ ಹೋಗ್ತಾ ಇರ್ತಾರೆ. ಟಿ ವಿ ಮುಖಾಂತರ ನಾನು ನೋಡ್ತಾ ಇದ್ದಾರೆ ಅಂದರೆ ನೀವು ಅವರೆಲ್ಲರಿಗಿಂತ ಚೆನ್ನಾಗಿದ್ದೀರಾ ಅಂತ ಅರ್ಥ. ಟಿ ವಿ ಇದೆ, ಯಾಕೆ ಟಿ ವಿಗೆ ಒಂದು ಕಾಸ್ಟ್ ಇರುತ್ತಲ್ವ, ಅಥವಾ ಮೊಬೈಲ್ಗೆ ಒಂದು ಕಾಸ್ಟ್ ಇರುತ್ತಲ್ವ. ಯಾರ್ಯಾರು ಈ ಲೆವೆಲಲ್ಲಿದ್ದಾರೆ, ಒಂದು ಫೈನಾನ್ಷಿಯಲಿ ಗ್ರೋ ಆಗಬೇಕು ಅಥವಾ ನೆಮ್ಮದಿ ಇರಬೇಕು ಅಷ್ಟೇ, ಇವೆರಡೇ ಇಲ್ಲಿರತಕ್ಕಂಥದ್ದು. ತುಂಬ ಕಷ್ಟದಲ್ಲಿರೋರು ಯಾರು ಇದುವರೆಗೂ ಫೋನೇ ಮಾಡಿಲ್ಲ ನನಗೆ. ತುಂಬ ಒಂದು ಹೊತ್ತಿಗೂ ಇದಿಲ್ಲ ಅನ್ನೋರು ಇದ್ದಾರೆ, ಆಚೆ ಇದ್ದಾರೆ, ತುಂಬ ಜನ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ. ಮುಂದಿನ ಕರೆಗೋಣ. ನಮಸ್ಕಾರ,
ಹಲೋ ಗುರುಗಳ.
ಹೇಳಿ
ಗುರುಗಳ ನಮಸ್ತೆ ಗುರುಗಳೇ, ನಾವು ಮೈಸೂರಿಂದ ಕಾಲ್ ಮಾಡ್ತಾ ಇದ್ದೀವಿ.
ಹೇಳಿ. ಹ್ಞೂ, ವೆರಿ ಗುಡ್.
ಆ, ಗುರುಗಳೇ, ನಾನು ಕೆಲಸದ ಬಗ್ಗೆ ವಿಚಾರಿಸ್ಬೇಕಾಗಿತ್ತು ಗುರುಗಳೇ.
ಹ್ಞೂ ಹೇಳಿ.
ಸರ್, ಗುರುಗಳೇ, ನಾನು ಹುಟ್ಟಿದ ಡೇಟ್ ಆಫ್ ಬರ್ತು twenty seven February twenty seventh
ಹ್ಞೂ ಹ್ಞೂ ಹ್ಞೂ
nineteen ninety three.
Twenty seven February nineteen eighty three. Time?
ಹಾಂ ಸರ್ ಗುರುಗಳೇ ಎಂಟೂವರೆ ರಾತ್ರಿ,
ಎಂಟೂವರೆ ರಾತ್ರಿ. ಹುಟ್ಟಿದೂರು?
ಕೆ ಆರ್ ನಗರ.
ಏನು ಪ್ರಶ್ನೆ?
ಕೆಲಸದ ಬಗ್ಗೆ ಕೇಳಬೇಕಾಗಿತ್ತು ಗುರುಗಳೇ. ನಮ್
ಈಗ ನಿಮಗೆ ನೈನ್ಟೀನ್ ಏಯ್ಟಿ ತ್ರೀ ಅಂದರೆ ನಲವತ್ತೊಂದು ವರ್ಷ.
ಸರ್ ಇಲ್ಲ ಇಲ್ಲ ಗುರುಗಳೇ, ನಂದು ನಾವು ಗುರುಗಳೇ ನಾನು ಹುಟ್ಟಿದ್ದು twenty seventh February nineteen ninety three ಗುರುಗಳೇ.
ಏಯ್ಟಿ ತ್ರೀ ಅಂತೀರಾ, ನೈಂಟಿ ತ್ರೀ ಅಂತೀರಾ, ನಾನು ಯಾವ್ದು ತೊಗೊಳ್ಳಿ?
ಸಾರಿ ಗುರುಗಳೇ.
ಅಯ್ಯೋ, ಈ ಥರ ಇದ್ದರೆ ಯಾವ ಕೆಲಸ ಕೊಡೋಣ ನಿಮಗೆ? ಹಾಂ, ಈ ಥರ ಕನ್ಫ್ಯೂಷನ್ ಸ್ಟ ರಾಜನಿಗೆ ಏನು ಕೆಲಸ ಕೊಡಲಿ ನಾವು? ಹಾಂ, ಆಯಿತು, ಮೂವತ್ತೊಂದು ವರ್ಷ. ಓಕೆ, ಈಗ ಏನು ಓದಿದ್ದೀರಾ?
ಹಾಂ ಹೌದು ಗುರು. ಇದು B electronics and communication ಗುರುಗಳೇ.
B electronics. Ayyappa, ನಾನೇನು ಓದೇ ಇಲ್ಲ ಅನ್ಕೊಂಡಲ್ಲಪ್ಪ. ಅಯ್ಯಪ್ಪ, ನೀನು ಇಲ್ಲಿಟ್ರೇಟ್ ಅನ್ಕೊಂಡಿದ್ನಲ್ಲೋ. ಅಯ್ಯೋ ಕತೆ. ಸರಿ ಇರಲಿ. ರಾಹು ದಶೆ sixth house, six one ten. ನೀವು ಇಲ್ಲಿ ಪ್ರಾಬ್ಲಮ್ ಏನು ಅಂತಂದರೆ, ಫಸ್ಟು ಥರ್ಡ್ ಹೌಸ್ ಅಂತ ಇಲ್ಲಿ ಬರುತ್ತೆ. ಫಸ್ಟು ನಮಗೆ third house, third house is the house of always. ಅದು ಸ್ಟಾರ್ಟಿಂಗಲ್ಲಿ ಥರ್ಡ್ ಹೌಸ್ ಬ್ಯಾಡು, ಹೋಗ್ತಾ ಹೋಗ್ತಾ ಥರ್ಡ್ ಹೌಸ್ ಬೆಟರು. ಈ ಥರ್ಡ್ ಹೌಸ್ ಲೋವರ್ ಮೈಂಡ್ ಅಂತ ಹೇಳ್ತೀವಿ. ಅದರಿಂದ ಜಾಬು, ಅದರಿಂದ ನೇಮು. ನೀವು ಚಿಕ್ಕ ಸ್ಯಾಲ್ರಿಯಿಂದ ಶುರು ಮಾಡಬೇಕು ಅಂತ ಹೇಳ್ತೀನಿ. ಚಿಕ್ಕ salary, we have to start from the scratch ಅಂತ ಹೇಳ್ತಾರೆ. You start you should start from zero. ಎಲ್ಲೋ ಜಾಸ್ತಿ ಸ್ಯಾಲ್ರಿ ಸಿಕ್ಕಿಲ್ಲ, ಜಾಸ್ತಿ ಸ್ಯಾಲ್ರಿ ಸಿಕ್ಕಿಲ್ಲ ಅಂತ ತಳ್ಕೊಂಬಂದಿದ್ದೀರಾ. This is the first mistake you are done. ನಿಮಗೆ ಕೇಳಿಸ್ತಾ?
ಸರಿ ಗುರುಗಳೇ.
ಸರಿ ಅಂದರೆ ನೀವು ಅದನ್ನು ನನಗೆ ಡಿಬೇಟ್ ಮಾಡಬೇಕು, ಇಲ್ಲ ಸರ್ ತಪ್ಪು ಹೇಳ್ತಾ ಇದ್ದೀರಾ ಅಂತ. ನೀವು ಹೇಳ್ದಂಗೆ ಇದೆ ಇಲ್ಲ ಹೇಳ್ಬೇಕಲ್ವಾ?
ಏ ಇಲ್ಲ ಗುರುಗಳೇ. ಹಾ ಗುರುಗಳೇ.
ನೀವು ಗೌರ್ಮೆಂಟ್ ಜಾಬೇ ಸಿಗಲಿ ಅಂತ ಹೋಗಿದ್ರಾ?
ಗುರುಗಳೇ
ಗೌರ್ಮೆಂಟ್ ಜಾಬ್ ಬೇಕು ಅಂತ ಹೋಗಿದ್ರಾ?
ಅಂದ್ರೆ ಗುರುಗಳೇ ಅದು ಸ್ವಲ್ಪ ನಾನು ಬೇರೆ ಕಡೆ ಒಂದ್ ಎರಡ್ ಮೂರ್ ಕಡೆ ಟ್ರೈ ಮಾಡಿ, ಅಂದ್ರೆ ವರ್ಕ್ ಮಾಡಿ ವರ್ಕ್ ಮಾಡಿ ಬಿಟ್ಬಿಟ್ಟಿದ್ದೀನಿ ಗುರುಗಳೇ. ಅದೇ
ವರ್ಕ್ ಮಾಡಿ ವರ್ಕ್ ಮಾಡಿ ಬಿಟ್ಬಿಟ್ಟಿದ್ದೀರಾ. ಅದು ಯಾಕೆ ಬಿಟ್ಟಿದ್ದೀರಾ?
ಅಂದ್ರೆ ಅದೇ ಸ್ಯಾಲ್ರಿ ಸ್ವಲ್ಪ ಜಾಸ್ತಿ ಸಿಗುತ್ತೆ ಅನ್ನೋದಕ್ಕೆ ಆ ಥರ ಮಾಡ್ಕೊಬಿಟ್ಟೆ ಗುರುಗಳೇ.
ಹ್ಞೂ, ಇಷ್ಟೇ. ನಾನು ಏನು ಹೇಳ್ತಾ ಇದ್ದೀನಿ ನೀವು ಅದನ್ನು ಹೇಳ್ತಾ ಇದ್ರು ವಾಪಸ್ಸು. ಸ್ವಲ್ಪ ತಾಳ್ಮೆ ಇದ್ದರೆ ಹಂಡ್ರೆಡ್ ಪರ್ಸೆಂಟು ಈ ಥರ್ಡ್ ಹೌಸು ಟ್ರಾನ್ಸ್ಫರ್ ಆಗಿರ್ತಕ್ಕಂಥ ಸಿಕ್ಸ್ತ್ ಹೌಸು, ಟೆಂತ್ ಹೌಸು ನಿಮ್ಮದು ಈ ಥರ ನಿಧಾನಕ್ಕೆ ಹೋಗುತ್ತೆ ಗ್ರಾಫು. ಬೇರೆಯವ್ರಿಗೆಲ್ಲ ಹಿಂಗೆ ಹೋಗುತ್ತೆ ಗ್ರಾಫು, ನಿಮ್ದು ಹಿಂಗೆ ನಿಧಾನಕ್ಕೆ ಮೇಲಕ್ಕೆ ಹೋಗುತ್ತೆ. ಸಮಾಧಾನ ಇದ್ದರೆ ನಿಮಗೆ ರಾಹು ದಶೆ ಚೆನ್ನಾಗಿ ಮಾಡುತ್ತೆ. ಯಾಕೆಂದರೆ ಈ ರಾಹು ಆದಮೇಲೆ ಬರ್ತಕ್ಕಂಥ ನೆಕ್ಸ್ಟು ದಶ ಇದೆಯಲ್ಲ ಫಾರ್ಟಿ ಒನ್ ಅಂದಮೇಲೆ ಗುರು, ಅದು ಹಾಳು ಮಾಡೋಕ್ಕೆ ಕೂತಿದೆ. ಯಾಕಂದರೆ ಗುರುನೇ ಚೆನ್ನಾಗಿಲ್ಲ. ಎಂಟು ಹನ್ನೊಂದು ಕೊಟ್ಟಿರ್ತಕ್ಕಂಥದ್ದು ಇದೆಲ್ಲ ನೈನ್ ಎಲ್ಲ ಸ್ವಲ್ಪ ಪವರ್ ಇಲ್ಲದೆ ಇರ್ತಕ್ಕಂಥದ್ದು. ನೀವು ಇದನ್ನು ಎನರ್ಜೀಸ್ನ ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ, ಹತ್ತು ರೂಪಾಯಿ ಕೊಟ್ಟರು ಕೆಲಸ ಮಾಡ್ತೀನಿ, ನೂರು ರೂಪಾಯಿ ಕೊಟ್ಟರು ಕೆಲಸ ಮಾಡ್ತೀನಿ ಅಂತ ಮಾಡಿ, ಈ ಪ್ಲಾನೆಟರಿ ಪೊಸಿಷನ್ಸ್ ಇನ್ಕ್ರೀಸ್ ಆಗುತ್ತೆ. ಗುರು ಬರೋ ಅಷ್ಟಕ್ಕೆ ಒಂದು ಒಳ್ಳೆ ಸ್ಥಾನದಲ್ಲಿ ಇರ್ತೀರ. ಅಲ್ಲಿಂದ ಏಯ್ಟ್ ಟೇಕ್ ಆಫ್ ಆಗುತ್ತೆ. ಸೊ ಯಾವಾಗಲೂ ಇದು ಹ್ಯಾಂಡ್ ಹೋಲ್ಡಿಂಗ್ ಅಂತ ಹೇಳ್ತೀವಿ. How are the energies hand hold? ನಾನು ತುಂಬ ಸತಿ ಹೇಳ್ತಾ ಇರ್ತೀನಿ, ಎನರ್ಜೀಸು ನಾವು it it is transferred from one to one ಅಂತ ಹೇಳ್ತೀನಿ. ನೀನು ಎಷ್ಟು ಕಷ್ಟಪಡ್ತಾ ಇರ್ತೀಯೋ ಆ ಕಷ್ಟದಲ್ಲಿ ಈ ಲೆವೆಲ್ ಬರುತ್ತೆ. ಆ ಲೆವೆಲಿಂದ ನೆಕ್ಸ್ಟ್ ಲೆವೆಲ್ ತೊಗೊಂಡೋಗ್ಬೇಕು ಅಂದರೆ ನೆಕ್ಸ್ಟ್ ದಶ ತೊಗೊಳುತ್ತೆ. ನೆಕ್ಸ್ಟ್ ದಶ ವೀಕ್ ಇದ್ದುಬಿಟ್ರೆ, ಇಲ್ಲಿದ್ದರೆ ವೀಕ್ ಇದ್ದರೆ ನೀವು ಇಲ್ಲೇ ಮಾಡಿ ಈ ಲೆವೆಲಲ್ಲೇ ತೊಗೊಂಬಂದರೆ ಈ ಲೆವೆಲಿಂದ ಎತ್ಕೊಂಡು ಹೋಗುತ್ತೆ ನೆಕ್ಸ್ಟು, ಅಥವಾ ಕೆಳಗೆ ಹೋಗುತ್ತೆ. ನೀವು ಈ ಲೆವೆಲ್ ಇರೋದನ್ನು ನೀವು ಇಲ್ಲಿ ಇನ್ಕ್ರೀಸ್ ಮಾಡ್ಕೊಂಬಂದರೆ ಈ ನೆಕ್ಸ್ಟ್ ದಶ ಇಲ್ಲಿಗೆ ಬಂದಿರುತ್ತೆ. ಯಾಕಂದರೆ it has to transfer the files. ಇದು ಕಾಸ್ಮಿಕ್ ಎನರ್ಜೀಸ್ ಅಂತ ಹೇಳ್ತೀವಿ. ಕಾಸ್ಮಿಕ್ ಎನರ್ಜೀಸು ಅದೊಂಥರ ನಿಮಗೆ ಆನೆಗೆ ಆನೆ ಬರ, ಇರುವೆಗೆ ಇರುವೆ ಬರ ಥರ. ನಾವು ಇರುವೆ ಹಾಗೇ ಓಡಾಡ್ಕೊಂಡಿದ್ರೆ ನೆಕ್ಸ್ಟ್ ದಶ ಇರುವೆ ಥರನೇ ಇರ್ತೀವಿ. ನಾವು ಆನೆಯಿಂದ ಇರುವೆಯಿಂದ ಆನೆ ಆಗಿ ಆನೆಗೆ ಬರೋವಂಥ ಕಷ್ಟ ನೆಕ್ಸ್ಟ್ ಬಂದಾಗ ಅದನ್ನು ತಡ್ಕೋಬೋದು. So we have to work towards the goals ಅಂತ ಹೇಳ್ತೀವಿ. Astrology is not a miracle, guidance. Astrology is not a miracle. ಈ ಬೆಳಿಗ್ಗೆ ಹೊತ್ತು ಟಿ ವಿಲಿ ಕುತ್ಕೊಂಡು ಡ್ರೆಸ್ಗಳು ಹಾಕ್ಕೊಂಡು ಕಲರ್ ಕಲರ್, ಅದು ನಮ್ಮದು ಇದೆಯಲ್ಲ, ನಮ್ಮದು ಸನಾತನ ಧರ್ಮದ ಡ್ರೆಸ್ ಕೋಡ್ ಇದೆ, ಆರೆಂಜ್ ಕಲರು ಯೆಲ್ಲೋ ಕಲರು, ಅದನ್ನು ಹಾಕ್ಕೊಂಡು ಮಹಾಜ್ಞಾನಿ ಅಂತ ಕೆಲವು ಟಿ ವಿಲಿ ಅವರು ಕೂರಿಸಿರ್ತಾರೆ. ಯಾವ ಜ್ಞಾನನೂ ಇಲ್ಲ, ಬರೀ ಅದೆಲ್ಲ ಮೂಢನಂಬಿಕೆಗಳಿಗೆ ತೊಗೊಂಡೋಗ್ಬಿಡ್ತಾರೆ, ಮೂಢನಂಬಿಕೆಗಳು ತೊಗೊಂಡೋಗ್ಬಿಡ್ತಾರೆ. ಆ ಮೂಢನಂಬಿಕೆಯಿಂದ ಹೋಗ್ಬೇಡಿ. ಯಾಕಂದರೆ ನಾನೊಂದು ಮಾತು ಹೇಳ್ತೀನಿ, ಈ ಕವಡೆ ಹಾಕೋದು, ಈ ಅಕ್ಕಿ ಲಿಂಗ್ ಮಾಡೋದು, ವಿಳೆದೆಲೆ ಮಾಡೋದು, ಅವಾಗ ಟೆಕ್ನಾಲಜಿ ಇಲ್ಲದೆ ಇದ್ದಾಗ ಒಂದು ಸೈನ್ಸ್ನ ತೊಗೊಂಡು ಬರ್ತಾಯಿದ್ವಿ. ಇವಾಗ we have developed to science. ಅಂದರೆ ಇವಾಗ ಆ್ಯಪ್ ಬರ್ತಾ ಇದೆ, ಪ್ಲಾನೆಟರಿ ಪೊಸಿಷನ್ಸ್. ಒಂದು ಮಾತ್ರ ಹೇಳ್ತೀನಿ, ಎಲ್ಲರಿಗೂ ಕೇಳಿಸ್ಕೊಳ್ಳಿ. ನಾವು ದೇವ್ರನ್ನ ನಾರ್ಮಲಾಗಿ ತೋರಿಸ್ತಾ ಇದ್ದೀವಿ. ಈ ಭೂಮಿನೇ ಸೂರ್ಯನ ಸುತ್ತ ಸುತ್ತ ಮಾಡಿದಾಗ ಭಗವಂತ ಯಾವ ಟೆಕ್ನಾಲಜಿಲಿದ್ದರು ಯೋಚನೆ ಮಾಡಿ, ಒಂದು ಯೋಚನೆ ಮಾಡಿ. ನಾವಿವತ್ತು ಮೊಬೈಲ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಟಿ ವಿ ಬಗ್ಗೆ ಮಾತಾಡ್ತಾ ಇದ್ದೀವಿ, ರಾಕೆಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇಲ್ಲಿರ್ತಕ್ಕಂಥ ಸೌರಮಂಡಲ ಆದರೂ ಆಗಲಿ, ಈ ಬ್ರಹ್ಮಾಂಡ ಆದರೂ ಆಗಲಿ, ಯಾವುದೇ ಆಗಲಿ, ಯಾವ ಟೆಕ್ನಾಲಜಿಯಿಂದ ಇದನ್ನೆಲ್ಲ ಇಲ್ಲಿ ಬಂತು? ನಾವೇನೋ ಹಿಂಗೆ ತೆಂಗಿನಕಾಯಿ ಶಾಸ್ತ್ರ, ಇಲ್ಲಿ ವಿಳೆದೆಲೆ ಶಾಸ್ತ್ರ, ದೇವ್ರು ಹಿಂಗೆ, ಗಾಡ್ ಇದನ್ನೆಲ್ಲ ನೋಡಿ ನಗ್ತಾನೆ, ನಾನು ಈ ಟೆಕ್ನಾಲಜಿಲಿ ಎಲ್ಲೋ ಮುಂದೆ ಇದ್ದೀನಿ, ಇವರು ನನ್ನನ್ನು ಯಾವುದೋ ಲೋಕಲ್ಗೆ ಬಿಂಬಿಸ್ತಾ ಇದ್ದಾರೆ ಅಂತ. ಆ ಟ್ರಾನ್ಸ್ಫಾರ್ಮೇಷನ್ ನಾನು ಇಲ್ಲಿ ತೊಗೊಂಬಂದಿರ್ತಕ್ಕಂಥದ್ದು ನಮ್ಮ ಈ ಒಂದು ಆ್ಯಪ್ ತೋರಿಸ್ತೀನಲ್ಲ, ಟೆಕ್ನಾಲಜಿ ಮುಖಾಂತರ ಹೇಗೆ ಈ ಈ ಒಂದು ಪ್ಲಾನೆಟರಿ ಪೊಸಿಷನ್ಸ್ ನಮಗೆ ಎಫೆಕ್ಟ್ ಮಾಡುತ್ತೆ, ಪ್ಲಾನೆಟರಿ ಇಂಟೆಲಿಜೆನ್ಸ್ ಅಂತ ಕರಿತೀನಿ.
ಇನ್ನು ಎಲ್ಲ ದೊಡ್ಡ ದೊಡ್ಡ ಟಿವಿಲಿ ದೊಡ್ಡ ದೊಡ್ಡವ್ರನ್ನ ಡ್ರೆಸ್ ಹಾಕೊಂಡು ಕೂರಿಸ್ತಾರಲ್ಲ, ಅಲ್ಲಿ ಹಿಂದೆ ಇರೋರಿಗೆ ತಂತ್ರಜ್ಞಾನ ಗೊತ್ತು. ಈ ಜನಗಳಿಗೆ ಬೇಕಾಗಿರ್ತಕ್ಕಂಥ ಮೂಢತ್ವನ ಮುಂದೆ ಪುಷ್ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ಆ ದೊಡ್ಡ ದೊಡ್ಡ ಚಾನಲ್ ಅವರು ಟೆಕ್ನಾಲಜಿ ಬೇಸ್ಡ್ jyothishya ಬರಬೇಕು ಅನ್ನೋದನ್ನ ಅವ್ರೇನಾದ್ರು ಚೇಂಜ್ ಮಾಡಿದ್ರೆ ಅವರಿಂದ jyothishya ಉಳಿಯುತ್ತೆ. ಇಲ್ಲ ಈ ಡ್ರೆಸ್ ಹಾಕೊಂಡ್ ಬಂದಲ್ಲಿ ಕೂರಿಸ್ಕೊಂಡ್ರೆ ಜಾಕ್ಟೆ ಶಂಕ ಊದ್ಕೊಂಡು ಹಳೆದನ್ನೇ ಹೋಗ್ತಾರೆ. ಜನಕ್ಕೂ ಅದೇ ಬೇಕು, ಕತೆಗಳು ಬೇಕು. They don't want technology and right direction ಬೇಡ. ಬಟ್ ನಾನು ತೊಗೊಂಬರಕ್ಕೆ ರೆಡಿ ಇದ್ದೀನಿ, ಯಾಕಂದರೆ ದೇವರು is already highly technical. ಒಂದೇ ಒಂದು ವಿಚಾರ ಹೇಳ್ತೀನಿ, God is already highly technical. ಅವರು ವಿಳೆದೆಲೆ ಶಾಸ್ತ್ರ ಕವಡೆ ಶಾಸ್ತ್ರದಲ್ಲಿ ಇಲ್ಲ, he is already technical. ಒಳ್ಳೇದಾಗಲಿ, ಸರ್ವೇ ಜನ ಸುಖಿನೋ ಭವಂತು.